ನಮಸ್ಕಾರ ವೀಕ್ಷಕರೇ, Auraa ಟಿವಿಗೆ ಸ್ವಾಗತ. ನಮ್ಮ Auraa Tv ತಂಡ ಬಂದಿರುವುದು ಹೆಸರಲ್ಲೇ ವಿಜಯವನ್ನು ಹೊತ್ತಿರುವಂತಹ ವಿಜಯಕಾಳಿ ದೇವಸ್ಥಾನಕ್ಕೆ ಹಾಗೂ ತನ್ನ ಪವಾಡಗಳಿಂದಲೇ ಕುಡಿತ ಚಟವನ್ನು ಬಿಡಿಸುವಂತಹ ಹಾಗೂ ಸರ್ವರೋಗ ನಿವಾರಕ ಎಂದೇ ಪ್ರಸಿದ್ಧಿ ಪಡೆದಿರುವ ಪವಾಡ ಬಸಪ್ಪನವರ ಮಹಾ ಸಂಸ್ಥಾನ ಮಠಕ್ಕೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ದೇವಸ್ಥಾನ ಬರುವುದಾದರೂ ಎಲ್ಲಿ ಎಂಬ ಪ್ರಶ್ನೆಗೆ ನಮ್ಮ Auraa Tv ತಂಡ ಹುಡುಕಿಕೊಂಡು ಹೋಗಿರುವುದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಹುಲಿಕೆರೆ ಕೊಪ್ಪಲು ಮತ್ತು ಕೆ ಬೆಟ್ಟಹಳ್ಳಿ ಮಧ್ಯದಲ್ಲಿ ಬರುವಂತಹ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠಕ್ಕೆ ಇವತ್ತು ನಾವು ಭೇಟಿ ನೀಡಿದ್ದೇವೆ. ನೀವೆಲ್ಲೂ ನೋಡಕ್ಕೆ ಸಿಗದೇ ಇರುವಂತಹ ಹಾಗೂ ಭಕ್ತರು ಬಂದ ತಕ್ಷಣ ಕೇವಲ ತಮ್ಮ ಮುಖವನ್ನು ನೋಡಿ ಕವಡೆ ಶಾಸ್ತ್ರದ ಮೂಲಕ ಪರಿಹಾರ ಕೊಡುವಂತಹ ಏಕೈಕ ಕ್ಷೇತ್ರ ಇದು. ಹಾಗೇನು ಇವತ್ತು ಭಾನುವಾರ ಆಗಿರೋದ್ರಿಂದ ಅಂಜನಾ ಶಾಸ್ತ್ರ ಕೂಡ ಇದೆ ಕಣ್ರಿ. ಬನ್ನಿ, ಹಾಗಿದ್ರೆ ಈ ಕ್ಷೇತ್ರದಲ್ಲಿ ಇನ್ನೂ ಏನೆಲ್ಲ ವಿಶೇಷತೆ ಇದೆ ಹಾಗೂ ಈ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿನ ಗುರುಗಳ ಬಾಯಲ್ಲಿ ಕೇಳಿ ತಿಳ್ಕೊಳ್ಳೋಣ.
ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರ ಅಂದರೆ ವಿಳ್ಯದ ಮೇಲೆ ಹಾಕಿ, ವಿಳ್ಯದೆಲೆ ಮೇಲೆ ಅಂಜನ ಹಾಕಿ ನೋಡೋದ್ರಿಂದ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ಹೇಳುವಂಥ ಒಂದು ವಿಶೇಷ ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಉಷಾ ಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ್ದ ನೀರನ್ನ ಶ್ರೀಚಕ್ರ ಇಟ್ಟು ಹಾಕ್ಸೋದ್ರಿಂದ ನಮ್ಮಲ್ಲಿ ವಾಮಾಚಾರ, ಕೆಲವರಿಗೆ ದುರಿತ ದೋಷಗಳು, ಆರೋಗ್ಯದಲ್ಲಿ ಬಾಧೆ, ಶತ್ರುಗಳ ಕಾಟ, ಏನೇ ಸಮಸ್ಯೆ ಇದ್ರೂ ಕೂಡ ಆರೋಗ್ಯದಲ್ಲಿ ಬರುವಂಥ ಬಾಧೆಗಳು ಯಾವುದೇ ರೀತಿ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ ನಂಬಿಕೆ ಭಕ್ತಿ ಶ್ರದ್ಧೆ ಇಟ್ಟು ಬಂದು ಹಾಕ್ಸಿದ್ರೆ ಖಂಡಿತ ಫಲ ಸಿಗುತ್ತೆ. ಬಸವಪ್ಪ ನಡೆದಾಡುವ ದೇವರು ಈ ಮಂಡ್ಯ ಜಿಲ್ಲೆಯಲ್ಲಿ ಪ್ರಸಿದ್ಧವಾಗಿರುವಂಥ ಮಂಡ್ಯ ಜಿಲ್ಲೆ ಜಿಲ್ಲೆಯ ಜಿಲ್ಲೆ ಅಂತ ಬಸವಪ್ಪಗಳು ಹಲವಾರು ದೇವಸ್ಥಾನಗಳಿದ್ದಾವೆ. ನಮ್ಮ ದೇವಸ್ಥಾನದಲ್ಲಿ ವಿಶೇಷತೆ ಏನಂದರೆ ಬಸವಣ್ಣವ್ರನ್ನ ಮಲಗ್ದವ್ರನ್ನ ಆದೋಗೋದ್ರಿಂದ ಕೆಲಸಗಳು ಆಗ್ತವೆ. ಕೆಲವರಿಗೆ ಪಾದ ಮೂರು ಬಾರಿ ಪಾದ ಕೊಟ್ಟರೆ ಖಂಡಿತ ಕೆಲಸ ಆಗುತ್ತೆ ಅಂದರೆ ಪಾದ ಕೊಡುತ್ತೆ, ಇಲ್ಲ ಕೊಡಲ್ಲ. ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರನ್ನ ಲಕ್ಷಾಂತರ ಜನನ ಕುಡ್ತ ಬಿಡಿಸಿರುವಂಥ ನಿದರ್ಶನಗಳು ಸಾಕಷ್ಟಿದ್ದಾವೆ. ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಂತರ ಕ್ಷೇತ್ರದಲ್ಲಿ ನೂತನ ದೇವಸ್ಥಾನ ಹನ್ನೆರಡು ವರ್ಷದಿಂದ ಸತತವಾಗಿ ಕೆಲಸ ನಡೀತಿತ್ತು. ಈಗ ಒಂದು ಟೆನ್ ಡೇಸ್ ಆಗಿದೆ ಓಪನ್ ಆಗಿ. ಉತ್ತರ ದಿಕ್ಕು ಅಂದರೆ ಧನ ದಿಕ್ಕು. ಕೆಲವರಿಗೆ ಆರ್ಥಿಕ ಸಮಸ್ಯೆ ಪರಿಹಾರ ಆಗ್ತಿಲ್ಲ, ಹಣಕಾಸು ಇಂಪಾರ್ಟೆಂಟು, ಆರೋಗ್ಯ ಬಾಧೆ, ಇಂಥವ್ರಿಗೆ ಎಲ್ಲ ಕಡೆ ಪೂರ್ವ ಮತ್ತು ದಕ್ಷಿಣಕ್ಕಿರುತ್ತೆ. ಕಾಳಿಕಾದೇವಿ ವಿಜಯಕಾಳಿ ಅಮ್ಮನವರು ಕಾಳಿ ಅನ್ನೋ ದೇವರು ಯಾವಾಗಲೂ ಪೂರ್ವಕ್ಕೆ ಮತ್ತು ಪಶ್ಚಿಮ ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕಿರುವಂಥದ್ದು. ನಮ್ಮಲ್ಲಿ ವಿಶೇಷತೆ ಏನಂದರೆ ಉತ್ತರಕ್ಕೆ, ಉತ್ತರ ಅಂದರೆ ಧನ ದಿಕ್ಕು. ಯಾವುದೇ ಕೆಲಸ ಕಾರ್ಯಗಳು ಆಗ್ತಿಲ್ಲ ಅಥವಾ ಹಣಕಾಸಲ್ಲಿ ಮುಗ್ಗಟ್ಟಿದೆ, ಆರ್ಥಿಕ ಸಮಸ್ಯೆ, ವ್ಯವಹಾರಗಳು ಆಗ್ತಿಲ್ಲ ಅನ್ನುವಂಥವ್ರಿಗೆ ದೇವ್ರನ್ನ ದರ್ಶನ ಮಾಡೋದ್ರ ಜೊತೆಗೆ ಒಂಬತ್ತು ಸುತ್ತು ಗುಡಿನ ಪ್ರದಕ್ಷಿಣೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ. ನಲವತ್ತೆಂಟಿನ ನಲವತ್ತೆಂಟು ದಿನಕ್ಕೆ ವಿಶೇಷವಾಗಿ ಹೋಮ ಹವನಗಳಾಗುತ್ತೆ. ನಲವತ್ತೆಂಟು ದಿನ ಮಂಡಲ ಆರಾಧನೆ ಆಗ್ತತೆ. ಮತ್ತೆ ಇಪ್ಪತ್ತೊಂದು ಅಥವಾ ನೂರೆಂಟು ಕಳಸ ಆರಾಧನೆ ಆಗಿ ಆ ದೇವಿಗೆ ನೀರನ್ನ ತಗೊಬಂದು ಹಾಕುವಂಥದ್ದು ಒಂದು ವಿಶೇಷ. ಕೆಲವರು ಸೆಲೆಬ್ರಿಟಿಗಳು ಬರುವಂಥ ನಿರೀಕ್ಷೆಯಲ್ಲಿದ್ದಾರೆ. ಎಲ್ಲರೂ ಕೂಡ ಬನ್ನಿ. ಮುಂದಿನ ತಿಂಗಳು ಮಾರ್ಚ್ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ವಿಶೇಷವಾದ ಪೂಜೆ ಇದೆ. ನಲವತ್ತೆಂಟನೇ ದಿನ ಮಂಡಲ ಆರಾಧನೆ ಇದೆ. ಪ್ರತಿಯೊಬ್ಬರು ಕೂಡ ಬನ್ನಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಸಿಗಲಿ. ಆ ತಾಯಿ ಜಗನ್ಮಾತೆ ಒಳ್ಳೇದನ್ನು ಮಾಡಲಿ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನ ಕವಡೆಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬರಬೇಕು. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದರೆ ಅವರಿಗೆ ಪ್ರತಿಯೊಬ್ಬರವ್ರಿಗೂ ಉತ್ತರ ಸಿಗುವಂಥದ್ದಿರುತ್ತೆ.
ಜೊತೆಗೆ ಈ ಕ್ಷೇತ್ರಕ್ಕೆ ಬಂದು ವಿಜಯಕಾಳಿ ಅಮ್ಮನವರಿಂದ ಹಾಗೂ ಪವಾಡ ಬಸಪ್ಪನವರಿಂದ ಒಳಿತಾಗಿರುವಂತಹ ಭಕ್ತರ ಅಭಿಪ್ರಾಯಗಳನ್ನು ಕೂಡ ಕೇಳೋಣ.
ಹೇಳಿ ಸರ್, ಎಲ್ಲಿಂದ ಬಂದಿರಾ ಸರ್ ನೀವು?
ನಾನು ಬೆಂಗಳೂರಿನಿಂದ ಬಂದಿರೋದು.
ಹಾಂ ಹಾಂ
ಇವಾಗ ಒಂದು ಐದಾರು ತಿಂಗಳ ಹಿಂದೆ ನನ್ನ ಫ್ರೆಂಡ್ ಜೊತೆಲಿ ಬಂದಿದ್ದೆ.
ಹಾಂ ಹಾಂ
ಇಲ್ಲಿ ಒಂದು ದೇವಸ್ಥಾನ ಇದೆ, ಬನ್ನಿ ಹೋಗಿದ್ದು ಬರೋಣ ಅಂತ. ಬಂದಾದಮೇಲೆ ದೇವಸ್ಥಾನಕ್ಕೆ ಬಂದಾದಮೇಲೆ ತುಂಬ ಒಳ್ಳೇದಾಯಿತು. ಅದಕ್ಕೆ ನಮ್ಮ ದೊಡ್ಡಮ್ಮ ಹೋಗಾಗ ಹೋಗೋಣ ಅಂತ ಹೇಳಿದ್ರು. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ತಮ್ಮಂದಿರು ಕರ್ಕೊಬಂದೆ. ಅವ್ರದ್ದು ಒಂದು ಮನೆ ಸಮಸ್ಯೆ ಇತ್ತು. ನಾನು ಒಂದು ಮೂರು ನಾಲ್ಕು ತಿಂಗಳಿಂದ ಬಂದಾಗ ತುಂಬ ಒಳ್ಳೇದಾಯಿತು. ಇಲ್ಲಿ ನನ್ನ ಫ್ರೆಂಡ್ ಕರ್ಕೊಬಂದಿದ್ದಾಗ ಏನೋ ಇರ್ಬೋದೇನೋ ಅಂತ ಬಂದಿದ್ದೆ, ಬಟ್ ಪವಾಡ ಥರನೇ ಆಯಿತು. ನನ್ನ ಒಂದು ಅಷ್ಟು ಕೆಲಸಗಳು ಆದವು. ಅದಕ್ಕೆ ನಾನು ಬಂದೆ, ನಮ್ಮ ದೊಡ್ಡಮ್ಮನೂ ಮತ್ತು ನನ್ನ ತಮ್ಮಂದಿರು ಇಬ್ಬರೂ ಕರ್ಕೊಬಂದೆ.
ಸರ್, ಏನಾಗಿತ್ತು ಕೆಲಸ ಅಂತ ಹೇಳ್ಬೋದಾ ಸರ್?
ಹಾಂ, ಹೇಳ್ತೀನಿ ಹೇಳ್ತೀನಿ ಏನು ಅಂದರೆ, ನನ್ನ ಒಂದು ಸ್ವಲ್ಪ ಫೈನಾನ್ಸಿಯಲಿ ವೀಕ್ ಆಗಿದ್ದೆ ನಾನು.
ಹ್ಞೂ ಹ್ಞೂ
ಮತ್ತು ಮಗುದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿತ್ತು ನನ್ನ ಮಗಳದು.
ಹ್ಞೂ ಹ್ಞೂ
ಅದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಇತ್ತು, ಸರೋಯ್ತು.
ಹ್ಞೂ ಹ್ಞೂ
ಆಮೇಲೆ ನನ್ನ ಮನೆದು ಸ್ವಲ್ಪ ಸಮಸ್ಯೆ ಇತ್ತು ಫೈನಾನ್ಸಿಯಲಿ, ಸ್ವಲ್ಪ ಅವ್ರು ಇವರು ಇಸ್ಕೊಂಡು ಸ್ವಲ್ಪ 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 ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ
ಇನ್ನೂ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಬಂದಿದ್ದೀನಿ ಅದಕ್ಕೋಸ್ಕರನೇ.
ಅಂದರೆ ಈ ಕ್ಷೇತ್ರದಲ್ಲಿ ಒಂದು ಪವರ್ ಇದೆ ಅಂತ ಹೇಳ್ತಾರೆ
ಹಾಂ, ಪವಾಡ ಇದೆ ಇದೆ, ನಿಜವಾಗಿ ಇದೆ. ಅದಕ್ಕೋಸ್ಕರ ನಮ್ಮ ದೊಡ್ಡಮ್ಮ ಕರ್ಕೊಬಂದೆ, ನನ್ನ ತಮ್ಮಂದಿನೂ ಕರ್ಕೊಬಂದೆ ಇವತ್ತು.
ಸರ್. ನೋಡುವಂಥ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್ ಈ ದೇವಸ್ಥಾನದ ಬಗ್ಗೆ?
ಇಲ್ಲ, ಎಲ್ಲರೂ ಬನ್ನಿ, ಒಳ್ಳೇದಾಯ್ತದೆ ಅಂತ ನಾನು ಹೇಳ್ತೀನಿ. ಒಂದು ಪವಾಡ ಇದೆ, ಬನ್ನಿ, ಎಲ್ಲರಿಗೂ ಒಳ್ಳೇದಾಯ್ತದೆ. Thank you.
Madam, ನೀವು ಮಾತಾಡಿ.